ಶಿವ ಮ್ಯಾಲ ತೊಳಗ ಹತ್ತು ಬಿಡ್ದಂದ್ರ ಕೈ ಕಾಲ ಬಿದ್ದೋಗತ್ತಾವ.
ಅಲ್ಲ, ಕೈ ಕಾಲ ಬಿದ್ದು ಹೋಗತ್ತಾವನತಿ, ನೀ ಯಾಕೆ ಮ್ಯಾಲತ್ತಿ ಬರಾಕತಿ? ಅಲ್ಲೇ ತಳಗ ಕುಂಡಿರ್ಬೇಕಲ್ವ, ನಾನು ಅಲ್ಲೇ ಬರಾತಿದ್ನೀಗ.
ಇಲ್ರಿ, ನಿಮ್ಮನ್ನ ಕರೆದು ಕರೆದು ಇಟ್ನಿ, ಕೆಲಸದಾಗ ಬಂದು ಕರೆದ್ಲಂತ ನೀವು ಎದ್ದ ಬರಲಿಲ್ಲ. ಅದಕ್ಕೆ ನೀವು ಹಿಂಗೆ ಊಟ ಬಿಟ್ಟ, ನಿದ್ದೆ ಬಿಟ್ಟ, ಎಲ್ಲ ಬಿಟ್ಟು ಚಿಂತೆ ಮಾಡ್ಕೊಂತ ಕುಂತ್ರಿ ಏನಾಗೋದೈತಿ? ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋದ್ರತಂತ ಬನ್ರಿ.
ಏನು ಮಾಡಲಿ, ಹೊರಗೆ ಹೋಗಕ್ಕೆ ಮಾನ ಮರ್ಯಾದೆ ಏನೂ ಇಟ್ಟಿಲ್ಲ. ಹ್ಞೂ, ಎಲ್ಲ ಕಳೆದು ಬಿಟ್ಟಾಳ. ಈಗ ಹೊರಗೆ ಹೋಗಕ್ಕೂ ಆಗೋತು, ಮನೆ ಒಳಗೆ ಇರೋಕ್ಕೂ ಆಗೋತು, ಹಂಗೆ ಸಂಕಟ ಆಗತ್ತತಿ. ಯಾಕಾರ ಈ ಮನೆಗೆ ಬಂದು ಇದ್ದ ಮನ್ಯಾಗ ಇದ್ದಿದ್ರೆ ಯಾಕೆ ಚಲೋ ತುಮ್ಗೆ ಇರ್ತಿದ್ಲು ಏನೋ. ಈ ಮನೆ ಅದೃಷ್ಟನ ಚಲೋ ಐತೋ ಇಲ್ಲ ಯಾರಿಗ್ ಗೊತ್ತು.
ಇಲ್ರಿ, ಮನೆ ಅದೃಷ್ಟ ಚಲೋನೇ ಐತಿ. ನಮ್ಮ ಮಗಳು ಚಲೋ ಇಲ್ಲ ಅಷ್ಟೆ. ಈ ಮನೆಗೆ ಬಂದಮೇಲೆ ನಾನು ಹೊಟ್ಟೆಲಿ ನಿಂತು ಹೊಟ್ಟೆ ಕೂಸು ಎಲ್ಲ ಚಲೋನೇ ಐತಿ. ಆದ್ರೆ ನನ್ನ ಮಗಳಷ್ಟ.
ಇರ್ಬಾತ್ ಬಿಡು. ಇನ್ನು ನೀನು ಹೋಟೆಲಿದ್ದಿ, ನಿನ್ನ ಮನಸ್ಸು ನಾನು ನೋಯಿಸೋದು ಬೇಡ. ಅಲ್ಲ, ನಿಮ್ಮ ವಾರ ಮದುವೆ ಹೋಗಿದ್ರಲ್ಲ, ಮದುವೆ ಮುಗೀತಂತನ?
ಹ್ಞೂ ರೀ, ಫೋನ್ ಹಚ್ಚಿದ್ಲವ್ವ, ಮದುವೆ ಚಂದ ಮುಗೀತಂತ. ಇಬ್ಬರು ಜೋಡಿ ಮದುವೆ ಆಗಿ ಹೋತು. ನಮ್ಮ ಅಕ್ಕ ಬರಲಿಲ್ಲ ಅಂತೇಳಿ ಭಾಳ ಇದನ್ನು ಮಾಡತ್ತಿದ್ಲ. ಇಬ್ಬರು ಮಕ್ಕಳದು ಮದುವೆ ಆಗಿ ಹೋತು, ಇನ್ನು ಮದುವೆ ಅನ್ನೋದೇ ಇಲ್ಲ ಮನ್ಯಾಗ. ಮೊಮ್ಮಕ್ಕಳ ಮದ್ವೆನ ನೋಡೋದು ಅಲ್ಲಿ ತನ ಅಂದ್ರೆ ನಾ ಇರ್ತಾನೋ ಇಲ್ಲೋ ಗೊತ್ತಿಲ್ಲ. ನೀನು ಕರಿ ಯಾರ್ಯಾರು ಬಿಡಾರು ಯಾರು. ಅದಕ್ಕೆ ನೀನು ಬಂದಿದ್ರೆ ಚಲೋ ಆಕ್ಕಿತ್ತು. ಹೆಂಗಾರ ಒಂದಿಟ್ಟು ಗಾಡಿ ಮೇಲೆ ಬಂದಿದ್ರು ಚಲೋ ಆಕ್ಕಿತ್ತು. ಈಗೇನೇನು ಅತ್ತ ಪೂರ್ತಿ ದಿನದಾಗ ಬಿದ್ಯಲ್ಲ, ಇನ್ನು ಏಳರಾಗೈತಿ, ಬಂದಿದ್ರೆ ಆಕ್ಕಿತ್ತು ಅಂತಂತಾಳೆ.
ಅಂದ್ಲ ಏನು ಮಾಡೋದು? ಆದ್ರೆ ಮನ್ಯಾಗ ನೋಡಿದೆಲ್ಲ ಈಗ ಇಂಥ ಸಂದರ್ಭದೊಳಗೆ ನೀನೂ ಇಲ್ಲ, ಮನೆ ಕೆಲಸದವ್ರಷ್ಟೇ ಅಂದ್ರೆ ನನಗೆ ಬಗ್ಗಿನ ಹರಿಯಂಗಿಲ್ಲ. ನೀ ಇಲ್ದಿದ್ರೆ ನನಗೆ ಇಲ್ಲಿ ಇರೋಕ್ಕೂ ಆಗೋದಿಲ್ಲ. ಮನಸ್ಸು ಭಾಳ ನೋವಾಗೈತಿ, ಅದನ್ನ ತಿಳಿನೂ ಮಾಡ್ಕೊಳಕ್ ಆಗೋತು.
ತಿಳಿ ಮಾಡ್ಕೋಬೇಕರಿ. ಎಷ್ಟು ದಿನ ಅಂತ ಕಹಿನ ಮನಸ್ಸಲ್ಲಿ ಇಟ್ಕೊಂಡು ಕುಂಡ್ರಕ್ಕಾಗತ್ತಿ? ಮನಸ್ಸನ್ನ ತಿಳಿ ಮಾಡಿಕೊಂಡು ಇದ್ದದ್ದನ್ನು ಬಂದದ್ದನ್ನು ಮುಂದೆ ಸಾಗಿಸಿ ನಮ್ಮದೈತೆ ಅನ್ನೋಂಗೆ ನಾವು ಹೋಗಲೇಬೇಕು. ಯಾರೇನೇ ಅಂದ್ರೆ ಆಯಿತು, ಯಾರೇನೇ ಬಿಟ್ಟರೆ ಆಯಿತು, ನಾವು ಮುಂದೆ ದುಡಿಲೇಬೇಕಲ್ಲ. ಎಷ್ಟು ದಿನ ಅಂತ ಕುಂತು ತಿನ್ನೋಕ್ಕಾಗತ್ತೆ? ಆಫೀಸ್ ಕೆಲಸಗಳೆಲ್ಲ ಹಂಗೆ ಬಿದ್ದಿರ್ತಾವ. ಹಾಂ, ಯಾರು ಏನು ಮಾಡ್ತಾರೋ ಯಾರೇನಿಲ್ಲೋ ಫ್ಯಾಕ್ಟ್ರಿ ಕೆಲಸಗಳು ನೋಡ್ಕೋಬೇಕು. ಹ್ಞೂ.
ಆತು, ಇಷ್ಟು ದಿನ ನಾನು ಕೊರ್ಗಿದ್ ಸಾಕು. ಬೇಕಾದವ್ರು ಬೇಕಾದಂಗೆ ಅನ್ಲಿ, ಕಾಲು ಕೆಳಗೆ ಹಾಕಿ ತುಳಿತೇನೆ ಅಂದವ್ರನ್ನ. ಆದ್ರೆ ನಾನು ಮಾತ್ರ ಸುಮ್ಮನೆ ಇರೋ ಮಗನಲ್ಲ. ನಾನು ಹೊಸ ಬರಿ ಬಂದ್ರೆ ನಾನು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತೀನಿ. ಇನ್ನು ಮುಂದೆ ಹೊಸ ಮನುಷ್ಯ ಆಗೋಕ್ಕೆ ಟ್ರೈ ಮಾಡ್ತೇನೆ. ಯಾಕಂದ್ರೆ ನನ್ನ ಇನ್ನು ಹುಟ್ಟೋ ಮಗುಗೆ ಬೇಕಲ್ಲ. ಇವಳು ಹಿಂಗೆ ಮಾಡೋ ಹೋದ್ಲು, ಇನ್ನು ನನ್ನ ಹುಟ್ಟೋ ಮಗುಗಾದರೂ ಇನ್ನೊಂದು ಮಗುಗೂ ಬೇಕಲ್ಲ.
ಹ್ಞೂ, ಆಯಿತು ರೀ. ರೀ, ನೀವು ಎಲ್ಲ ತಿಳಿ ಮಾಡ್ಕೊಂಡಿದ್ದೀರಂದ್ರೆ ಒಂದು ನಿಮ್ಮ ಮುಂದೆ ಮಾತು ಹೇಳಬೇಕಿತ್ತು.
ಬೇಡ, ನನಗೆ ಏನು ಹೇಳೋಕ್ಕೂ ಕೇಳೋಕ್ಕೂ ಮನಸ್ಸಿಲ್ಲ. ಏನು ಟಾಪಿಕ್ ಇದ್ರೂ ಬಿಟ್ಬಿಡೋಣ. ನಾಳೆಯಿಂದ ಹೊಸ ಜೀವನ, ಹೊಸದಾಗಿ ಜೀವನ ಮಾಡೋಣ.
ಆಯಿತು ಬಿಡ್ರಿ. ನಿಮ್ಮ ಮನಸ್ಸನ್ನು ನೋಯಿಸೋಕೆ, ನಿಮ್ಮ ಮನಸ್ಸಿಗೆ ನೋವು ಮಾಡೋ ಅಂಥದ್ದು ನನಗೇನು ಬೇಡ. ನಾನು ಹಿಂಗೆ ಇರ್ತೀನಿ. ಅದೇನೇ ಕಹಿಗಳಿರಲಿ, ಏನೇ ಕಹಿ ಘಟನೆ ಇರಲಿ, ನನ್ನಲ್ಲೇ ನಾನು ನೋಡ್ಕೋತೀನಿ, ನಿಮ್ಮಲ್ಲೇ ನೀವು ನೋಡ್ಕೊಬಿಡಿ. ಆಯಿತು, ಈಗ ನೀವು ನಾಳೆಯಿಂದ ಹೊಸ ಮನುಷ್ಯ ಆಗಿ ಮತ್ತೆ ಕೆಲ್ಸಕ್ಕೆ ಹೋಗ್ರಿ. ಏನೇನಾಗೈತಿ ಫ್ಯಾಕ್ಟ್ರಿಯಾಗ, ಆಫೀಸ್ದಾಗ ಎಲ್ಲೆಲ್ಲಿ ಏನೇನಾಗೈತಿ ಎಲ್ಲ ನೋಡಿಕೊಂಡು ಅದನ್ನ ಇನ್ಚಾರ್ಜ್ ತೊಗೊಂಡು ಎಲ್ಲ ಸರಿ ಮಾಡ್ಕೊಳ್ಳಿ. ನಾನು ಮನೆ ಕೆಲಸದಲ್ಲಿ ಈ ಅಡುಗೆಯವರೆಲ್ಲ ಮಾಡ್ಕೋತಿರ್ತಾರೆ, ಆದರೂ ನಾನು ಸ್ವಲ್ಪ ನೋಡ್ತೀನಿ. ಎಲ್ಲ ಎಲ್ಲ ಹಂಗೆ ಬಿಟ್ಕೊಂಡ್ರಕ್ಕಾಗೋದಿಲ್ಲಲ್ಲ.
ಆಯಿತು, ಹೋದವಳು ಹೋಗಿ ಚೆನ್ನಾಗಿ ಜೀವನ ಮಾಡಕತ್ತಾಳಂದ್ರೆ ನಾವ್ಯಾಕೆ ಅವಳ ಬಗ್ಗೆ ಕೊರಗಿ ನಾವು ಸಾಯ್ಬೇಕು?
ನಮಗೋಸ್ಕರನೇ ಹುಟ್ಟಿ ಬರ್ತಾರೋ ನಮ್ಮ ಮಗುನ ಜೋಪಾನ ಮಾಡೋಣಂತ.
ಇದು ರೀ, ಇದು ನನ್ನ ಗಂಡ ಅಂದ್ರೆ. ಇದು ತಲೆಗಿಂದೆಲ್ಲ ಮರೆತು ಮುಂದೆ ಜೀವನ ಸಾಗ್ಸೋದು ನೋಡತ್ತಿರಲ್ಲ, ಅದೇ ಅದೇ ನನಗೆ ಬೇಕಾಗಿದ್ದು.
ಹೌದು, ಇನ್ನು ಎಂಟ್ರಾಗ ಬಿಡಾಕ್ ಬಂತಾನು ಅಲ್ಲ? ನಿಮ್ಮ ಅವ್ವಾಗ ಫೋನ್ ಮಾಡಿ ಬರಕ್ಕೆ ಹೇಳ್ಬಿಡು. ಹ್ಞೂ.
ಹೇಳ್ತೇನೆ ರೀ ಅವ್ವಾಗ ಫೋನ್ ಮಾಡಿ. ಆದ್ರೆ ಇನ್ನೊಂದು 2 ದಿನ ಇರ್ತೀನಿ ಅನ್ನತ್ತಿದ್ಲವ್ವ. ಯಾಕಂದ್ರೆ ಈಗ ಹೋಗ್ಯಾಳ ಮಗಳ ಮನೆಗೆ, ಇಷ್ಟಾದರೂ ಸ್ವಂತ ಮಗಳು ಅವ್ರ ಮನೆಗೆ ಹೋಗಿದ್ದಾಳೆ ಅಂದಮೇಲೆ ಅವಾಗ ಇರ್ಬೇಕಂತ ಅನಿಸ್ತತಿ. ಮೊಮ್ಮಕ್ಳ ಮದುವೆ ಬೇರೆ ಆಗೈತಿ, ಹಂಗಾಗಿ ಇನ್ನೊಂದು 2 ದಿನ ಬಿಟ್ಟು ಬಾ ಅಂತ ಹೇಳ್ತೀನಿ.
ಹ್ಞೂ.
ಯವ್ವ, ರೊಟ್ಟಿ ಹಚ್ಕೊಡ್ಬಿ, ಹೊಟ್ಟೆ ಘನ ಹಸ್ತೈತಿ.
ಹೋಗೋ ಊರು ಮುಲ್ಲ ಊರು ಮುಲ್ಲ, ಹೆಂಡ್ತಿ ಬಾಲ ಬಡ್ಕೊಂಡು ಹೆಂಡ್ತಿನ ಊರಿಗೆ ಕಳಿಸ್ಕೊಂತಿದ್ದಿ. ಮದುವೆ ಮುಗಿದು 2 ದಿನ ಆದರೂ ಇನ್ನೂ ಸುದ್ದಿಲ್ಲ ನೀನು ಹೆಂಡ್ತಿದ. ಹಾಂ, ಇಲ್ಲಿ ರೊಟ್ಟಿ ಹಚ್ಕೊಡಣತಿ, ಮೆಣಸಿನ್ಕಾಯಿ ಮೂಗು ತೆಗೆದು ಹಾಂ ಖಾರ ಕುಡ್ಸಕ್ಕೆ ಹೋಗ್ಬೇಕು ನಾ ಈಗ ಊರಿಗೆ. ಅಲ್ಲಿ ಬೇರೆ ಊರಿಗೆ ಹೋಗಿ ಕುಡ್ಸ್ಕೊಂಬರ್ಬೇಕು. ನಮ್ಮ ಊರಾಗ ನೋಡ್ರೆ ಮಿಷನು ಇಲ್ಲ ಅಂತದ್ರಾಗ ಇಲ್ಲಿ ನೀನು ಚಾಕ್ರಿ ಮಾಡ್ಕೊಂಡು ಕುಂಡ್ರಲ್ಲ, ಅಟ್ಟಿದ್ದವ ನಿನ್ನ ಹೆಂಡ್ತಿ ಕರ್ಸ ರೀ.
ಅಲ್ಲ, ಯಾರೋ ಬಂದಾರ ನೋಡ್ಬಿ.
ರೀ ಅನ್ನಕತ್ತ ಅಂದ್ರೆ ನೀನು ಹೆಂಡತಿ ಬಂದಿರ್ತಾಳೆ, ಹೋಗ.
ಅಯ್ಯೋ, ಲಕ್ಷ್ಮಿ ಬಂದ್ಲಾ? ಹ್ಞೂ, ಲಕ್ಷ್ಮಿ ಬಂದ್ಯಾ? ಮಂಜು, ನೀ ಬಂದೇನಪ್ಪ? ಹ್ಞೂ ಮಾವ, ನಾನ ಬನ್ನಿ. ಅಕ್ಕನ ಕರಿಯೋಕ್ಕೂ ನಾವು ಬಂದಿರಲಿಲ್ಲ, ಮದ್ವೆ ಗದ್ದಲಾಗ ಭಾಳ ಓಡಾಡಕತ್ತಿದ್ದು, ಹಾಗಾಗಿ ಅಕ್ಕನ ಕರಿಯಾಕ ಬರಲಿಲ್ಲ. ಈಗ ಮತ್ತು ಕಳ್ಸಕ್ಕಾರ ಬಂದ್ರಾತಂತೇಳಿ, ನೀವು ಆರಾಮಿಲ್ಲಲ್ಲ, ಹಾಗಾಗಿ ಅಕ್ಕನ ಒಬ್ಬಾಕಿನ ಏನು ಕಳ್ಸೋದು ಅಂಥೇಳಿ ನಾನೇ ಕಳಿಸಿ ಹೋದ್ರಾತಂತ ಬನ್ನಿ. ಹ್ಞೂ, ಏನಪ್ಪ ನೀನು ಚಾನ್ಸ್ ಮೇಲೆ ಚಾನ್ಸ್ ಹೊಡೆದಂತ? ಹ್ಞೂ ಹ್ಞೂ, ಬಾ ಕುಂಡ್ರು ಮಾತಾಡೋಣ. ಇಲ್ಲ ಮಾವ, ಅಕ್ಕನ ಬಿಟ್ಟು ಹೋದ್ರಾತಂತ ಬಂದೀನಿ. ಅದೇನು ಗೊತ್ತೈತನ, ನಾವು ಈಗ ಹೊಸ್ದಾಗಿ ಮದುವೆ ಆಗೀವಿ. ನನ್ನ ಹೆಂಡ್ತಿನೂ ಶಾಪಿಂಗ್ ಕರ್ಕೊಂಡು ಹೋಗಂದಾಳ, ಅದಕ್ಕೆ ಹೋಗ್ಬೇಕಿತ್ತು. ಅಕ್ಕನ ಬಿಟ್ಟು ಹೋದ್ರಾತಂತ ನಾ ಬನ್ನಿ. ಅಕ್ಕ, ನಾ ಹೋಗಿ ಬರಲಾ?
ಅಯ್ಯ ಮಂಜು, ಹಿಂಗೆ ಬಂದು ಹಿಂಗೆ ಹೋಗ್ತೇನೆ, ಒಂದು ಕಪ್ ಚಾ ಮಾಡ್ತಾನೆ, ನೀರು ಕುಡಿದು ಹೋಗಂತೆ.
ಬೇಡಕ್ಕ, ನಿಂಗೆ ಗೊತ್ತಲ್ಲ ಜಾನ್ವಿ ಹೇಳಿದಾಳಂತೇಳಿ, ನಾವು ಅಲ್ಲೇ ಹೊರಗೆ ಕುಡಿತೀವಂತ, ನಾ ಬರ್ತೀನಕ್ಕ. ಏನಪ್ಪ ಬಂದವನು ಹೊಂಟ ಬಿಟ್ಟಿಯಲ್ಲ, ಚಾನ್ಸ್ ಮೇಲೆ ಚಾನ್ಸ್ ಹೊಡೆದಿಯಾ? ಅಣ್ಣನ ಮದುವೆಯಾಗ ನಿಂದು ಡುಮ್ ಡುಮ್ ಅನ್ಸ್ಕೊಂಡ್ಬಿಟ್ಟಿವಿ. ಹಾಂ, ಹೆಂಗದಾಳ ಮತ್ತು ನಿನ್ನ ಹೆಂಡ್ತಿ, ಚಂದಾಳ? ಹ್ಞೂ ಮಾವ. ಅಲ್ಲ, ನಿಮ್ಮ ಮದುವೆಯಾಗದು ಓಡಾಡ್ತಿರ್ಲಿಲ್ಲ, ನೋಡಿದಿರಲ್ಲ ನಮ್ಮ ಅತ್ತಿ ಮಗಳು? ಹ್ಞೂ, ನೋಡಿರ್ತೇನೆ, ಇವರ ಇವರ ಅಂತ ಗೊತ್ತಿರೋದಿಲ್ಲ. ಹಾಂ, ಮತ್ತು ಇದೇನ ಲಕ್ಷ್ಮಿ ಕೊಳ್ಳಾಗ ಏನಿದೆ ಇಂಥದ್ದು ನಕ್ಲೇಸು?
ಅತ್ತಿ ಆರಾಮದಿರಿ? ಹ್ಞೂ, ಈ ನಕ್ಲೇಸ ಅದು ನಂದಿತ್ತಲ್ಲ ಹಳಿನ ನಕ್ಲೇಸ್, ಸಣ್ಣದಿತ್ತಂತೇಳಿ ನಮ್ಮ ಅವ್ವಗಳು ಇದನ್ನು 5 ತೊಲಿ ಬಂತ್ರಿ, ಇದನ್ನು ಮಾಡಿಸ್ಕೊಟ್ಟಾರ. 5 ತೊಲಿ ಐತಿ, ಕಟ್ಟು ತೊಲಿ ಐತಿ. ಮತ್ತು ಒಂದೊಂದು ತೊಲಿ ಜುಮ್ಕಿ, 2 ತೊಲಿ ಜುಮ್ಕಿ, ಇದೊಂದು 5 ತೊಲಿ, 6 7 ತೊಲಿದು ಬಂಗಾರ ಮಾಡಿಸ್ಕೊಟ್ರು. ಅಯ್ಯೋ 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 ಅಯ್ಯೋ, ಮದ್ವಿಗೆನ ರೊಕ್ಕ ರಗಡ್ ಖರ್ಚಾಗಿರ್ತೈತಿ. ದಾಮ್ ದುಮ್ಲೆ ಮದ್ವೆ ಮಾಡ್ಯಾರ ಅನ್ನೋದು ಸುದ್ದಿ ನಮ್ಮ ಕಿವಿಗೂ ಬಿತ್ತ. ಏನು ಅಡ್ಗೆ ತಾನ ತಾರಾಬಾರ ಮಾಡಿಸಿದ್ರಂತಲ್ಲ. ಹ್ಞೂ, ರಗಡ್ ಧೂಮ್ ಧಾಮ್ಲೆ ಮಾಡಿದಾರೆ ಬಿಡು. ಯಾಕಂದ್ರೆ ನಮ್ಮ ಗಂಗಾಗಳ ಅಪ್ಪನ ದೋಸ್ತ ಅಂತಲ್ಲ, ನಿಮ್ಮ ತಮ್ಮನ ಹೆಂಡತಿ ಅಪ್ಪ, ಅದಕ್ಕೆ ಹೆಂಡತಿ ಅಪ್ಪ ಅದಾನ ದೋಸ್ತರಂತಲ್ಲ. ಹ್ಞೂ ಅತ್ತಿ, ಹ್ಞೂ ಅನ್ನತ್ತಿದ್ರು. ಅವರು ಬಂದಿರಂತ ಮದುವೆಗೆ, ಅದಕ್ಕೆ ನೋಡಿ ಹೇಳತ್ತಿದ್ರಂತ. ಅವ್ರ ಅನ್ನತ್ತಿರ ಮದ್ವೆ ಏನು ದಾಮ್ ದುಂಬ್ಲೆ ಮಾಡ್ಸ್ಯಾರಂತೇಳಿ ನಮ್ಮ ಗಂಗಾರ ಮುಂದಂದಾರ. ನಮ್ಮ ಗಂಗಾ ಫೋನ್ ಹಚ್ಚಿದ್ಲಲ್ಲ, ಅವಾಗ ಹೇಳತ್ತಿದ್ಲ, ನೀನು ಏನೋ ಜಗ್ಮಗ್ ರೆಡಿ ಆಗಿದ್ದೆ ಅಂತಲ್ಲ, ಹಾಂ ಯಾರು ಮಾಡ್ಸಿರಿ ಇದನ್ನು ಬಂಗಾರ? ಈಗ ಅಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡಿರ್ತಾರಂತ ಸಾಲ ಆಗಿರ್ತೈತೆ ರಗಡ. ಬಂಗಾರ ಐತೋ ಏನು ಸುಮಾರು ತಂದಿಯೋ? ಹಾಂ.
ಅತ್ತಿ, ನಾನು ಇಲ್ಲೇ ಅದೇನಿ, ಹಂಗ್ಯಾಕೆ ಮಾತಾಡಕತ್ತೀರಿ ನಮ್ಮ ಅಕ್ಕಾಗ? ಸುಮಾರು ತರುವಷ್ಟು ನಾವೇನು ಗತಿಗೆಟ್ಟು ನಿಂತಿಲ್ಲ, ಬಂಗಾರದ ಅದು. ನಾನು ನಮ್ಮ ಅಣ್ಣ ಕೂಡಿಸಿ ನಮ್ಮ ಅಕ್ಕಗೆ ಮಾಡಿಸಿದ್ದು.
ಹೌದಾ? ಅಷ್ಟು ದುಡಿತೀರ ನೀವು? 5-6 ತೊಲಿ, 5, 6, 7 ತೊಲಿ ಕೊಡ್ಸೋಷ್ಟು ದುಡಿತೀರ ನೀವು? ಹಾಂ, ಏನಿಲ್ಲ ಅಂದ್ರೂ ಅಲ್ಲ 1,04,000 ರೂಪಾಯಿ ಆಯಿತು. 7 ತೊಲಿ ಅಂದರೆ 20 ರಂಗೆ ಹಿಡಿದ್ರು ಇಷ್ಟು ನೀವು ಕೊಟ್ರ?
ಹ್ಞೂ, ಸಾಲ ತೆಗೆದಿದ್ವಿ, ಮತ್ತು ಅಕ್ಕಿ ಮದುವೆಗೂ ನಾವು ಏನೂ ಮಾಡಿರ್ಕಿಲ್ಲ. ಆಯಿತು, ಅದನ್ನಾರ ಮಾಡಿರಾಯ್ತಂತ ನಾವು ಮಾಡಿದ್ದೀವಿ. ಏನಾಯ್ತು ಈಗ ನೋಡಿ ಅತ್ತಿ, ಅದು ಇದು ಅಂದು ಆಕೆ ಮನಸ್ಸಿಗೆ ನೋವು ಮಾಡಬೇಡ್ರಿ. ಆಕೆ ಭಾಳ ಅವು ಸುಕ್ಸುಮ್ ಅದಾಳೆ, ಇನ್ನೊಬ್ರಿಗೆ ಅಂದು ಗೊತ್ತಿಲ್ಲ ಆಡಿ ಗೊತ್ತಿಲ್ಲ. ಆಕೆ ಮನಸ್ಸಿಗೆ ನೀವು ನೋವು ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನಮ್ಮವ್ವ ಎಲ್ಲ ಅಡ್ಗೆ ಕಟ್ಕೊಚಾಳ, ಹಂಗೆ ಚೂಡ ಉಂಡೆ ಮತ್ತು ನಿಮಗೆ ಮಾವಾಗ ಆಯರು ಮತ್ತು ಇವ್ರಿಗೆ ಮಾವಾರಿಗೆ ಆಯರು ಎಲ್ಲ ಕೊಟ್ಟಾರ. ತಗೋರಿ, ನಾವು ಬರ್ತೀನಿ.
ನಾವು ಮದುವೆಗೆ ಬಂದಿಲ್ಲ ಅಂತದ್ರಾಗ ಆಯರ್ ಕೊಟ್ಟು ಕಳ್ಸಿರಂದ್ರೆ ಏನು ನೋಡು. ಅಲ್ಲ ಬ್ಯಾಡ ತಗೋ, ನಾವೇನು ಮದುವೆಗೆ ಬಂದೆವ ಮುಂಜೆಗೆ ಬಂದೇವೆ? ನೀವು ಬರಲಿ ಬೇಡಲಿ, ನಮ್ಮ ತಾಯಿ ತಂದೆದ ಕೊಡೋ ಧರ್ಮಿತ ಕೊಟ್ಟಿದ್ದಾರೆ. ಅಲ್ಲ ನೀವು ಬಂದು ಮತ್ತು ಬಂದ್ರಷ್ಟ ಕೊಡ್ಬೇಕಂತ ಏನಾಯ್ತಲ್ಲ, ಮಗಳ ಮನೆಯವ್ರಿಗೆ ಎಲ್ಲರಿಗೂ ಕೊಡ್ಬೇಕಂತ ಅವ್ರು ತಂದಿದ್ರು ಪ್ರೀತಿಯಿಂದ. ನೀವು ಯಾರು ಬರಲಿಲ್ಲ, ಹಳೆಯಂದ್ರ ಅಂತ ಹಿಂಗೆ ಆಗೈತಿ ಅವ್ರು ಬರಲ್ಲ ಅಂತ ಅವ್ರಿಗೆ ಗೊತ್ತಿತ್ತು, ಅದಕ್ಕಾಗಿ. ಹ್ಞೂ.
ಲಕ್ಷ್ಮಿ, ನಮ್ಮ ಅವ್ವಂದು ಇದ್ದದ್ದು ನೆಕ್ಲೆಸ ಚಂದ ಆಗೈತೆ ನೋಡು. ಇನ್ನಟ ಅಗಲಾಗಿ ಮಾಡ್ಸೋದಿತ್ತು ನೀ, ಇತ್ತು ಕುತ್ತಿಗೆಗೆ ಇದಾಗ್ಬಿಟ್ಟೈತಿ. ಹಿಂದೇನು ಚೈನ್ ಐತನ?
ಹ್ಞೂ ರೀ, ಹಿಂದೆ ಚೈನ್ ಐತಿ.
ಗಟ್ಟುಳದಾಗೈತೆ ತಗೋ, ಮಸ್ತ್ ಆಗೈತಿ.
ಹಾಂ ರೀ. ರೀ ನೀವು ಆರಾಮದ್ರಲ್ಲ, ನಿಮ್ಗೆ ಆರಾಮಾಗೈತಲ್ರಿ?
ಹ್ಞೂ, ನಾ ಆರಾಮದೀನಿ, ಎಲ್ಲ ಕಮ್ಮಿ ಆಗೈತಿ. ನಾಳಿಂದ ನಾನು ಕೆಲ್ಸಕ್ಕೆ ಹೋಗ್ಬೇಕಿನ್ನು. ನೀನು ಬರ್ಲಂತೆ ಸುಮ್ಮನೆ ಇದ್ನಿ, ಇನ್ನು ನಾಳಿಂದ ನಾನು ಹೋಗ್ತೀನಿ. ಮಾವ, ಸುಮ್ಮನೆ ನಿಂಗೆ ಗಾಡಿದು ಆಗಲ್ಲ ಅಂತ ಅನ್ಸುತ್ತೆ. ಗಾಡಿ ಕೆಲಸ ಬಿಟ್ಟು ಬೇರೆ ಏನಾರ ಅಂಗಡಿ ಗಿಂಗಡಿ ಇಡ್ತೀಯ ನೋಡು. ಅಲ್ಲ, ಸುಳ್ಳು ಗಾಡಿ ಕೆಲಸ ಈಗ ಬಿಟ್ಟು ಅದನ್ನು ಚಲೋ ಅನಿಸ್ವತ್ತು ಯಾಕೋ ನಿನಗೆ ಒಳ್ಳೇದೇ ಆಗತ್ತಿಲ್ಲ ಅದು. ಅದನ್ನು ಬಿಟ್ಟು ಸುಮ್ಮನೆ ನೀನು ಅಂಗಡಿ ಇಟ್ಬಿಡು, ಚಲೋ ಆಗ್ಬಿಡ್ತೈತಿ. ಯಾವ್ದಾರು ಒಂದು ಅಂಗಡಿ ಇಟ್ಟೆ ಅಂದ್ರೆ ಚಲೋ ಆಕ್ಕೈತಿ.
ಅಂಗಡಿ ಇಡಾಕ ರೊಕ್ಕ ನಿಮ್ಮಪ್ಪ ಕೊಡ್ತಾನ, ನಿಮ್ಮ ಅವ್ವ ಕೊಡ್ತಾಳ? ಅತ್ತಿ, ಮನೆಗೆ ಬಂದವ್ರ ಜೊತೆ ಹೆಂಗೆ ಮಾತಾಡ್ಬೇಕು ಅನ್ನೋದನ್ನ ತಿಳ್ಕೊರಿ. ಅವ ಹೊಸ್ದಾಗಿ ಮದುವೆಯಾಗಿ ಬಂದಾನ, ಒಂದಿಟ್ಟು ಬಾಪ ಕುಂಡ್ರು ಚಾ ಕುಡಿ ಅಂತ. ಹೊಸ ಮದುಮಗ ಬಂದು ಏನು ಒಂದು ಮಾತು ಇಲ್ಲ ಏನೂ ಇಲ್ಲ, ಕೊಂಕ ಮಾತಾಡೋದ್ರಾಗ ಇರ್ತೀರಿ. ಅಲ್ಲ ಇಷ್ಟೆಲ್ಲ ನಮ್ಮ ಮನೇಲಿ ಮಾಡಿ ಕಳ್ಸಿದ್ದಾರೆ, ನಿಮ್ಮ ಮನೇಲಿ ಏನು ಕೊಟ್ಟರು, ನಿಮ್ಮ ಮನೇಲಿ ಏನು ಕೊಟ್ಟರು ಅಂತಿರ್ತೀರಿ. ನಮ್ಮ ಮನೇಲಿ ನೀವು ಕೇಳೋದಕ್ಕಿಂತ ಹೆಚ್ಚು ಕೊಟ್ಟು ಕಳ್ಸಿದ್ದಾರೆ. ಏನಿಲ್ಲ ಅಂದ್ರೂ 7 ತೊಲಿ. ಇದು ನಾನು ಹುಟ್ಟಿದ್ದೀನಲ್ಲ ರೇಷ್ಮೆ ಸೀರೆ, ಇದು ಏನಿಲ್ಲ ಅಂದ್ರೂ ಇದ್ರ ಬೆಲೆ ಒಂದು 7-8 ಸಾವಿರ ರೂಪಾಯಿ. ಎಲ್ಲ ಸೇರಿ ನಮ್ಮ ಮನೇಲಿ ನನಗೆ 1.5 ಲಕ್ಷ ರೂಪಾಯಿ ಮೇಲೆ ಹಾಕಿದ್ದಾರೆ. ನಮ್ಮ ಮಗಳಿಗೆ ತವ್ರ ಮನೇಲಿ ಗಂಡ ಮನೆಗೆ ಏನು ಅನ್ಬಾರ್ದಂತೆ ಅಂತಂದ್ರೆ ನೀವು ಬಂದವ್ರಿಗೂ ಕಿಮ್ಮತ್ತು ಕೊಡಂಗಿಲ್ಲಲ್ಲ. ನನಗದು ಹುಟ್ಟನ ಗೊತ್ತಿಲ್ಲ, ಏನು ಮಾಡಲ್ಲ ನಾನು ಕಿಮ್ಮತ್ತ ಕೊಡೋದಿಲ್ಲ ಬಂದವ್ರಿಗೆ. ನನಗೆ ಯಾರಿಗೆ ಬೇಕಲ್ಲ ಅವ್ರಿಗೆ ನಾ ಕಿಮ್ಮತ್ತು ಕೊಡ್ತೇನೆ, ನನಗೆ ಬೇಡ ಆದವ್ರಿಗೆ ನಾ ಕಿಮ್ಮತ್ತ ಕೊಡೋದಿಲ್ಲ. ಬೇಡ ಆದ್ರೆ ಮತ್ತೆ ನನ್ನ ಯಾಕೆ ಮದುವೆ ಮಾಡ್ಕೊಂಬರ್ಬೇಕಿತ್ತು? ಅಯ್ಯೋ ನಾ ಮಾಡ್ಕೊಂಬಂದಿಲ್ಲ ನಿನ್ನ ಮದ್ವೆ, ನಿನ್ನ ಗಂಡ ಆಗಿದ್ದಾನೆ, ಅವ ನೀನು ಇಷ್ಟಪಟ್ಟು ಮದುವೆ ಆದ, ನಾ ಏನು ಮಾಡೋನು? ನನಗೆ ಇಷ್ಟನೇ ಇಲ್ಲ ಬನ್ನಿ. ಹ್ಞೂ
ಅಲ್ಲ, ಇಲ್ಲಿ ನನ್ನ ಮುಂದೆ ನಮ್ಮ ಅಕ್ಕಂಗೆ ಇಷ್ಟು ಮಾತಾಡ್ತಾರ ಬಾವ, ನೀವು ಒಂದು ಮಾತು ಹೇಳ್ಬಾರ್ದಲ್ಲ. ಆಕಿ ಹಂಗೆ ಅದಾಳ ನಮ್ಮವ್ವ, ನಮ್ಮ ಅವ್ವನ ಬಗ್ಗೆ ತಲೆ ಕೆಡ್ಸ್ಕೋದು ಬೇಡ. ಲಕ್ಷ್ಮಿ, ನೀನು ಒಳಗೆ ನಡಿ ಬಾ, ಮಂಜು ಕೂಟ್ಕೊ, ನಿಂಗೆ ಚಹಾ ಮಾಡಕ್ಕೆ ಹೇಳ್ತೀನಿ. ಬೇಡ, ನಂಗೆ ಚಾನು ಬೇಡ ಏನೂ ಬೇಡ ಬಾವ. ನಮ್ಮ ಅಕ್ಕನಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು. ಯಾಕಂದ್ರೆ ಇನ್ನು ನಾವು ಮದ್ವೆಗಿದ್ದೀವಿ, ನಮ್ಮ ನಮ್ಮ ಜೀವನದಾಗ ನಾವು ಒತ್ತಾಡ್ತಿರ್ತೀವಿ. ಅಂಥದ್ರಾಗ ಪಾಪ ಆಕಿಗೆ ಇಲ್ಲಿ ಕಷ್ಟ ನೋವು ಕೊಟ್ರೆ ಆಕೆ ನಮ್ಮ ಮುಂದೆ ಏನೂ ಹೇಳ್ಕೊಳ್ಳೋದಿಲ್ಲ. ಆಕೆ ಕಷ್ಟ ನೋವು ನಮ್ಮ ಮನಸ್ಸಿನಾಗ ನುಂಗಿ ಕೊರಗ್ತಾಳೆ. ಅದಕ್ಕೆ ಇದನ್ನು ನಾನು ಬಾಯಿ ಬಿಟ್ಟು ಹೇಳಕತ್ತೀನಿ. ಅವ್ರ ಅತ್ತೆ ಏನೋ ಅಂದ್ರೂ ಮಾವ ಏನಂದ್ರೂ ಗಂಡ ಸಪೋರ್ಟಿವ್ ಇರ್ಬೇಕು ಹೆಂಡ್ತಿಗೆ. ಗಂಡ ಎಷ್ಟೋ ಸಪೋರ್ಟ್ ಆಗದಾನಂದ್ರೂ ಅತ್ತೆ ಮಾವ ಎಷ್ಟೇ ಬೈದ್ರೂ ಗಂಡ ಸಪೋರ್ಟಾಗಿದ್ದಂದ್ರೆ ಯಾರು ಬೇಕಾದವ್ರು ಏನು ಬೇಕಾದಂಥ ಹರಿಭ್ರಮ ಬಂದರೂ ಏನೂ ಮಾಡೋಕ್ಕಾಗೋದಿಲ್ಲ. ಮೊದಲು ಗಂಡ ಹೆಂಡ್ತಿ ಪರ ಇರಬೇಕು. ಅದೇ ಅತ್ತೆ ಮಾವ ಚೆನ್ನಾಗಿ ಚಲೋ ತಮಗೆ ಇದ್ರಂದ್ರೆ ಏನು ಪರವಾಗಿಲ್ಲ. ಅತ್ತೆ ಮಾವ ಸರಿ ಇಲ್ಲ ಅಂದಮೇಲೆ ಗಂಡ ಸಪೋರ್ಟಿವ್ ಆಗಿರಬೇಕು.
ಅಂದ್ರೆ ಅಲ್ಲೇ ರೇ ಭೂಪ, ನಾವು ಚಲೋ ಇಲ್ಲ, ಅದಕ್ಕೆ ಹೆಂಡತಿ ಮಾತು ಕೇಳು, ಅಪ್ಪ ಒಂದು ಬಿಡು ಅಂತ ಹೇಳ್ಕೊಡತ್ತೇನ?
ಇಲ್ಲ, ನಾನು ಆ ರೀತಿ ಹೇಳ್ಕೊಡತ್ತಿಲ್ಲ. ನಾವ್ಯಾಕೆ ಈಗ ನಮ್ಮಪ್ಪ ನಮ್ಮವ್ವನ ಬಿಡ್ತೀವ? ನಮ್ಮಪ್ಪ ನಮ್ಮವ್ವ ನಮ್ಮ ಹೆಂಡ್ತಿ ಹಚ್ಕಿನ ಕಡ್ಡಿ ತೆಗೆದು ಈಚೆಗೆ ಹಾಕತ್ತಿಲ್ಲ. ಬಂದು 2 ದಿನ ಆಯಿತು. ಹಾಂ, ನಮ್ಮ ತಾಯಿನೇ ಎಲ್ಲ ಮಾಡ್ತಾಳೆ. ಅಂಥದ್ರಾಗ ಈಗ ನಮ್ಮ ತಾಯಿ ಎಲ್ಲ ಸಲದ ನಮ್ಮ ಮುಂದೆ ಹೇಳಿ ಜಗಳ ಮಾಡ್ತಾಳೆ, ಹಾಂ, ಮಾತಂತಾಳೆ? ಇಲ್ಲ, ಅವಳು ಸೊಸೆನ ಮಗಳ ಥರ ನೋಡ್ಕೊಳಕತ್ತಾಳೆ. ಅವರು ಸೊಸೆರು ಅತ್ತಿನ ತಾಯಿ ಥರ ನೋಡ್ಕೊತಾಳೆ. ಅದನ್ನು ಬಿಟ್ಟು ನೀವು ಈ ಥರ ಆಕೆಗೆ ಚಿತ್ರಹಿಂಸೆ ಕೊಟ್ರೆ ಯಾವ ತಾನೇ ಇರ್ತಾರೆ ನೋಡಿರಿ ಮಾವ. ನಾನು ಈಗ ಹೇಳಾಕತ್ತೀನಿ, ಒಮ್ಮೆ ಭಾವ ಅಂತೀನಿ ಒಮ್ಮೆ ಮಾವ ಅಂತೀನಿ ಅಂತ ಅನ್ಕೋಬೇಡ್ರಿ. ಏನಾಕೈತಂದ್ರೆ ನಾಳೆ ನಮ್ಮ ಅಕ್ಕಂಗೆ ತೊಂದರೆ ಆದ್ರೆ ನಾವು ಮಾತ್ರ ಸುಮ್ಮನೆ ಇರೋದಿಲ್ಲ. ಈಗ ಹೇಳಾಕತ್ತೀನಿ, ಇನ್ನು ಮುಂದೆ ನಮ್ಮಪ್ಪ ಬರಲ್ಲ, ನಾನು ನಮ್ಮ ಅಣ್ಣ ಬರ್ತೀವಿ. ಬರೋಣ ಅಕ್ಕ? ನಿಂಗೆ ಇಲ್ಲಿ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಒಂದು ಫೋನ್ ಕಾಲ್ ಮಾಡು. ನಿನ್ನನ್ನು ಇಲ್ಲಿಂದ ಹೆಂಗೆ ಕರ್ಕೊಂಡು ಹೋಗ್ಬೇಕಂತ ನನಗೆ ಗೊತ್ತು. ಆಮೇಲೆ ನೀನು ಯಾರಿಗೂ ಇಲ್ಲಿ ಅಂಜಬೇಕಾಗಿಲ್ಲ, ಧೈರ್ಯವಾಗಿರು, ಧೈರ್ಯವಾಗಿದ್ದು ಜೀವನ ಮಾಡಿ ತೋರಿಸು. ನಾನು ಬರ್ತೀನಕ್ಕ, ಹಂಗೆ ಏನಾರ ಇದ್ದರೆ ಫೋನ್ ಮಾಡಕ್ಕ.
ಸರಿ ಆಯಿತು ಮಂಜು, ಹುಷಾರಾಗಿ ಹೋಗ್ಬಾ.
ಲಕ್ಷ್ಮಿ, ತೊಗೊಂಬಾ ಚೀಲ, ಒಳಗೆ ಹೋಗಿ ನಡಿ. ಅವನ್ನೆಲ್ಲ ತೆಗೆದಿಟ್ಟು ಸೀರೆ ಕಳಿ, ರೇಷ್ಮೆದು ಐತಂತಿ, ಬೇರೆ ಸೀರೆ ಉಟ್ಕೊ. ಹಾಂ, ನಾನು ಚಹಾ ಮಾಡ್ಕೊಂಬರ್ತೀನಿ.
ಅಯ್ಯೋ ಬ್ಯಾಡ್ರಿ, ನೀವು ಯಾಕೆ ಚಾ ಮಾಡ್ತೀರಾ? ನಾನೇ ಸೀರೆ ಬದಲಾಯಿಸಿ ಒಡವೆನೆಲ್ಲ ತೆಗೆದಿಟ್ಟು ಬರ್ತೀನಿ. ನನಗೆ ಭಾಳ ವಜ್ಜಾಗೈತಿ, ಇಷ್ಟು ದೊಡ್ಡದು ಬೇಡ, ಸಣ್ಣ ಮಾಡಿಸು ಸಣ್ಣ ಮಾಡಿಸು ಅಂದೆ ನಾನು. ಆದರೆ ಅವನ ಕೇಳಿಲ್ಲ. ಒಮ್ಮೆ ಮಾಡಿಸೋದು ಕಲ್ಲೇ ಮಾಡಿಸ್ತೀವಿ, ಇದನ್ನು ನಕ್ಲೆಸ ದೊಡ್ಡದು ಮಾಡಿಸ್ತೇವೆ, ಚಂದ ಭಾಳ ಕಾಣುತ್ತೆ. ನಮ್ಮ ಅವ್ವ ಭಾಳ ಇಷ್ಟ ಆಗ್ತಿದ್ದು, ಅದಕ್ಕೆ ಮಾಡಿಸ್ಕೊಂಡ್ಬಿಟ್ವಿ.
ಹ್ಞೂ ಹ್ಞೂ ಆಯ್ತು, ನಿಮ್ಮ ತಾಯಿ ಇಷ್ಟ ಅಲ್ಲ, ಆಯಿತು, ತುಂಬ ಚೆನ್ನಾಗಿದೆ, ನಡಿ ನಡಿ ಒಳಗೆ.
ಏನು ದೊಡ್ಡ ಕೊಡ್ಲಾರದು ಕೊಟ್ಬಿಟ್ಟಾರು ಏನು ಅಂತ. 2 ತೊಲಿ ಎಲ್ಲನೂ ಈ ಟಗಲ ಮಾಡಿಸಿ ತೆಳ್ಳಂತ ಪಣ್ಣಾಗೈತಿ, 4 5 ತೊಲಿ ಅಂತಾರೆ. ತೂಕ ಮಾಡಿಸಿರ್ ಗೊತ್ತಾಕೈತಿ ಅವ್ರು ಬಂಡವಾಳ ಎಟ್ಟೈತಿ ಯಾವ್ದಾ ಅಂತ. ಅತ್ತಿ ತೂಕ ಮಾಡೋರು ಬರ್ತಾರ, ನಾ ಈಗ ಕರ್ಸ್ರಿ, ಅವರು ನಿಮ್ಮ ಕಣ್ಮುಂದನ ತೂಕ ಮಾಡ್ತಾರೆ. ಇದು ಎಷ್ಟೈತೆ ಅಂತಂದಾಗ ಗೊತ್ತಾಯ್ತಂದ್ರೆ ಬಾಯಿ ಮುಚ್ಕೊಂಡು ಕೊಂಡಿರ್ತೀರಿ. ಇದ್ರೊಳಗೆ ಎಲ್ಲ ಅಡುಗೆ ಬುತ್ತಿ ಕಟ್ಕಳ್ಸಾಳಮ್ಮ, ಮೊಸರು ಕಲಸಿ ಬುತ್ತಿ, ಅನ್ನ, ಆಮೇಲೆ ಜುನ್ಕ ಚಕ್ಲಿ, ಉದ್ರ ಜುನುಕ, ಹೆಸರುಬೇಳೆ ಪಲ್ಯ, ತೊಗರಿಬೇಳೆ ಪಲ್ಯ, ಬದ್ನೆಕಾಯಿ ಎಣ್ಗಾಯಿ, ಚಪಾತಿ, ಆಮೇಲೆ ಕಡುಬು, ಕರ್ಚಿಕಾಯಿ, ಹುರಕಿ ಹೋಳ್ಗೆ, ಬೂಂದಿ, ಚೂಡ, ಸಜ್ಜಿ ರೊಟ್ಟಿ ಮಾಡಿದಾಳ, ಚಪಾತಿ ಮಾಡಿದಾಳ, ಎಲ್ಲ ಮಾಡಿ ಕಟ್ಕಸಿದಾಳ. ನಮ್ಮ ಅಲ್ಲಿ ಚಿಗವ್ವಗೂ ಹೋಟೆಲ್ ಅದಾಳಲ್ಲ ನಮ್ಮ ಆಂಟಿ ಬೆಂಗಳೂರಾಗ, ಆಕಿಗೇನು ಕೊಟ್ಟು ಕಳ್ಸಕತ್ತಾಳ. ಅದಕ್ಕೆ ನಮ್ಮ ಅಮ್ಮನೂ ಹೊಂಟಿದ್ಲ, ಆಕಿಗೂ ಆತು ನನಗೂ ಆತಂತೆ ಎಲ್ಲ ನಮ್ಮವ್ವ ಬುತ್ತಿ ಅಡುಗೆ ರಗಡ್ ಮಾಡಿದಾಳ. ನಡೀರಿ, ಅಷ್ಟು ಇವತ್ತೇನು ಅಡುಗೆನ ಮಾಡ್ದಂಗೆ ಚಾಟ್ ಮಾಡ್ತಾನೆ, ನೀವು ನಾವು ಚಾ ಕುಡ್ದು ಹೊಟ್ಟೆ ತುಂಬ ಊಟ ಮಾಡೋಣ್ರಿ, ಏನ್ರಿ?
ಹೇಳೋದೆಲ್ಲ ಕೇಳಿ ಬಾಯಾಗ ನೀರು ಇಳ್ಯಾಕತ್ತು ಜುಳು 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 ಅಂತೆ. ಮೊದಲು ನನಗೆ ಚಾ ಬೇಡ, ಊಟನ ಹಚ್ಚಿರ್ಬಿಟ್ಟು ನಡಿ.
ಆತ್ರಿ, ತೊಗರಿ ಬೇಳೆ ಹೋಳಿಗೆ ಮಾಡ್ಕಸಾಳ ಅವ್ವ, ಮಸ್ತಾಗ್ಯಾವ. ನಡ್ರಿ, ಹಚ್ತ ನಡ್ರಿ.
ನಡಿ ನಡಿ.
ಹಾಯ್ ಹಲೋ ಫ್ರೆಂಡ್ಸ್, ಯಾರಿಗಾದರೂ ಸೀರೆ ಬೇಕಂದರೆ 3 ಸೀರೆ ತೊಗೊಂಡ್ರೆ ಯಾವ ಸೀರೆ ಬೇಕಾದ್ರೂ ನೀವು 3 ಸೀರೆ ತೊಗೊಂಡ್ರೆ ನಿಮಗೆ ನಾನು ಗಿಫ್ಟಾಗಿ ಕೊಡುವಂಥ ಒಂದು ಸೀರೆನ ಗಿಫ್ಟಾಗಿ ಕೊಡ್ತೀನಿ. ಅದು ಯಾವುದು ಅಂತ ನಿಮ್ಗೆ ನಾನು, ನೀವು ಸೀರೆ ತಗೋತೀರಲ್ಲ ಆವಾಗ ನಿಮ್ಗೆ ಫೋಟೋ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಸೀರೆನೇ ಗಿಫ್ಟಾಗಿ ಕೊಡ್ತಾಯಿದ್ದೀನಿ. ನೀವು ಯಾವುದಾದ್ರೂ 3 ಸೀರೆ ತೊಗೊಳ್ಳಿ, ನಿಮ್ಗೆ ಇಷ್ಟ ಆಗಿದ್ದು 3 ಸೀರೆ ತೊಗೊಳ್ಳಿ. ಇಲ್ಲಿ ಫೋಟೋ ಹಾಕ್ತಾಯಿದ್ದೀನಲ್ಲ, ಇದರೊಳಗೆ ಆಫರ್ ಇಟ್ಟಿದ್ದೀನಿ. ಅಂದರೆ ನೀವು 3 ಸೀರೆ ಯಾವ್ದು ಬೇಕಾದರೂ ತೊಗೊಂಡ್ರು ಅದಕ್ಕೆ ನಿಮಗೆ ಒಂದು ಸೀರೆ ಗಿಫ್ಟಾಗಿ ಬರಕತ್ತೈತಿ. ಈ ಸೀರೆಗಳು ಸ್ಕ್ರೀನ್ಶಾಟ್ ಹೊಡೆದು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಕತ್ತಿರುವಂಥ 9036882501ಗೆ ನೀವು ಕರೆನೂ ಮಾಡ್ಬೋದು, ಅಥವಾ ನೀವು ಫೋಟೋ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ಪಲ್ಲಿ ಮೆಸೇಜು ಮಾಡ್ಬೋದು, ವೀಡಿಯೋ ಕಾಲ್ ಮಾಡಿಬಿಟ್ಟು ನೀವು ಸೀರೆನೂ ನೋಡ್ಬೋದು. ಸೊ ನೀವು ಇದರೊಳಗೆ ಯಾವುದು ಬೇಕಾದ್ರೂ 3 ಸೀರೆ ತೊಗೊಂಡಾಗ ನಿಮಗೆ ನಾನು ಕೊಡುವಂಥ ಒಂದು ಗಿಫ್ಟ್ ಸೀರೆ ಅದು ಯಾವುದು ಅಂತ ಇದ್ರೊಳಗೆ ತೋರಿಸಿಲ್ಲ ನಾನು. ಒಂದು ಗಿಫ್ಟಾಗಿ ಒಳ್ಳೆ ಕ್ವಾಲಿಟಿ ಸೀರೆನೇ ಕೊಡ್ತೀನಿ. ಆಫರಲ್ಲಿದೆ, ಬೇಗ ಬೇಗ ಯಾವುದು ಬೇಕಾದರೂ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅವೆಲ್ಲ 3 ಸೀರೆ ತೊಗೋಬೇಕು ನೀವು. ಆ ಥರ ರೇಟ್ ಬಂದು ನೀವು ಕಾಲ್ ಮಾಡಿದಾಗ ಹೇಳ್ತೀನಿ. Thank you so much. ಇದೇ ರೀತಿ ನನ್ನ ವೀಡಿಯೋ ನೋಡ್ತಾಯಿರಿ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ನು ಬೆಳೆಸ್ತಾ ಹೋಗಿ. ನಿಮ್ಮ ಆಶೀರ್ವಾದ ನನ್ನ ಸೀರೆ ಅಂಗಡಿ ಮೇಲೆ ಇರಲಿ, ನನ್ನ ಮೇಲೆ ಇರಲಿ, ನನ್ನ ವೀಡಿಯೋ ಮೇಲೆ ಇರಲಿ ಅಂತ ಹೇಳ್ತೀನಿ. Thank you so much. ಸೀರೆ ಬೇಕಂದವರು ಈ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. Thank you.